Hi friends, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ತಿಳ್ಕೊಂಡು ನಾವು ತಕ್ಕ ಬಂಡಿ ತಕ್ಕ ಮಟ್ಟಿಗೆ ಅದೀವಿ ರೀ. ಬರ್ರಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ನೋಡ್ರಿ, ಟೈಮು ಒಂಬತ್ತುವರೆ ಆಗೈತಿ. ಮನುಜನ ಸ್ಕೂಲಿಗೆ ಕಳಿಸಿ ಈಗ ಕೂತೀನಿ ನೋಡ್ರಿ. ಈಗ ನೋಡ್ರಿ, ಮನುಜನ ಸ್ಕೂಲಿಗೆ ಕಳಿಸಿದೆ, ಪುಳಿಯೋಗರೆ ಮಾಡಿದ್ರೆ ಕಳ್ಸಿದ, ಇಲ್ಲೇ ತಿನ್ನಿಸಿದ್ದೆ. ಇಲ್ಲೇ ಐತೆ ನೋಡ್ರಿ ಪ್ಲೇಟ್ ಸತಿಗಿನ್ನ ಒಳಗಿಟ್ಟಿಲ್ಲ. ಯಾಕೋ ಸುಸ್ತು ಬೇಜಾರು, ಇವತ್ತೊಂಥರ ಮಾನಸಿಕ ಆದಂಗೆ ಆಗ್ಬಿಟ್ಟೈತಿ. ಮುಂಜಾನೆದ್ದ ಮೂಡ ಸರಿ ಇಲ್ಲ, ಆರಾಮಿಲ್ಲಂಗೆ ಆರಾಮ್ ತಪ್ಪದಂಗೆ ಆಗ್ಬಿಟ್ಟೈತಿ ರೀ. ಏನು ಮಾಡ್ಬೇಕು, ಏನು ಹೇಳ್ಬೇಕು? ಸ್ವಲ್ಪ ನೀರು ಬಂದಿದ್ದು, ನೀರೆಲ್ಲ ತುಂಬಿಸಿದ್ವಿ. ಇದೊಂದು ಇಲ್ಲೇ ಚಾಪಿ ಭಾಳ ದಿನ ಆಗೈತೆ ರೀ. ಚಾಪಿ ಒಂದು ತುಳ್ದು ಹಾಕಿದ್ ನೋಡ್ರಿ, ಸ್ವಲ್ಪ ಸಪ್ಕಾರ ನೀರು ಮಾಡಿ ತುಳ್ದು ಹಾಕಿದ. ಅದ್ರೊಳಗೆ ಧೂಳು ಮ ಕೈ ಹತ್ತಾಗತ್ತದ, ಅನ್ನ ಧೂಳಾಗಿರ್ತದೆ. ಇಲ್ಲಿ ಮೊನ್ನೆ ರಾತ್ರಿ ಒಂದು ದಿವ್ಸ ಹೊರಗೆ ಲಾಸ್ಟಾಗ. ಹಾಗಾಗಿ ಬರ್ರಿ, ಇವತ್ತಿನ ದಿನ ಏನಾಕತಿ ನೋಡ್ಕೊಂಬರ್ರಿ. ಸ್ವಲ್ಪ ಕಷಾಯ ಮಾಡ್ಕೊಂಡಿದ್ದೆ ರೀ ನಾನು, ಜೀರಿಗೆ ಮತ್ತು ಹವೇಜ್ ಹಾಕಿ. ಹೀಟಿಗೆನ ಚಲೋ ಅಂತಾರದು, ಪಿತ್ತಾಂಗಿಲ್ಲ ಅಂತೇಳಿ ನಮ್ಮ ಅಕ್ಕಿ ಮಾಡ್ಕೊಂಡ್ರು. ಕುಡಿದು ಕುಡಿದು ರೂಢಿ ಮಾಡಿದ್ಲು. ಹಾಗಾಗಿ ನಾನು ಮನ್ಯಾಗ ನಾನಂತ ಚಹಾ ಕುಡಿದು ಒಟ್ಟು ಅಭ್ಯಾಸ ಇಲ್ಲರಿ, ಭಾಳ ಕಮ್ಮಿ. ಅದನ್ನು ಮಾಡ್ಕೊಂಡು ಕುಡಿಯಾಕತ್ತೀನಿ ನೋಡ್ರಿ. ಕೆಲಸದ ಮೇಲೆ ಇದ್ರೆ ಅನ್ಸೋದಿಲ್ಲ ರೀ. ಈ ಥರ ಮನ್ಯಾಗ ಕುಂತ್ಕೊಂಡ್ರೆ ಬೋರ್. ಮನ್ಯಾಗ ಕೂತ್ಕೋಬೇಕಂತ ಏನಿಲ್ಲ ರೀ, ಸರಿಯಾಗಿ ಕರೆಕ್ಟಾಗಿ ನಿದ್ದೆ ಆಗಲಿಲ್ಲ. ಅದು ಇದು ವಿಚಾರ ಮಾಡಿ ಕೆಟ್ಟ ಕೆಟ್ಟ ಆಲೋಚನೆಗಳು ಹಿಂಗೆ ಆಗತ್ತೋ ಹಾಗೆ ಆಗತ್ತೆ ಅಂತೇಳಿ ಹಂಗೆ ಇರ್ತಾವಲ್ಲ ರೀ. ಹಂಗಿರ್ಬೇಕಾದ ಹೊತ್ತಿಗೆ ಈಗ ಹುಡುಗರು ಫೋನ್ ಹಚ್ಚತ್ತಿದ್ರು ರೀ. ನಮ್ಮ ಅಂಗಡಿ ಕಡೆ ಗಿರಾಕಿ ಆಗಿರ್ಬೋದು, ದಿನ ಬರೋರು, ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ನೀನು ಆಗೋದೆಲ್ಲ ಗೊತ್ತೈತಲ್ಲ ರೀ ಎಲ್ಲರಿಗೂ. ಏನಾಯ್ತೋ ಏನೋ ಏನಾತೇನೋ ಏನು ಮಾಡಾಕತ್ತೀವೋ ಮತ್ತು ಅದಕ್ಕೆ ಪರಿಹಾರ ಏನೋ ಅಂತೇಳಿ ಭಾಳ ಜನ ಈಗ ಫೋನ್ ಹಚ್ಚಾಕತ್ತವ್ರು. ಆ ಕಡೆ ಹೋಗ್ಬೇಕು ರೀ. ಹೋಗಿ ಏನು ಮತ್ತು ವಾಪಸ್ ಸಣ್ಣ ತಗಡು ಹಾಕೋದಾಗುತ್ತೋ ಏನು ಹಾಳಿ ಕಟ್ಕೋಬೇಕು, ಏನಾರ ಮಾಡಿ ಚಾಲು ಮಾಡ್ಬೇಕಲ್ರಿ. ಏನಾರ ಆಗೈತೆ ಅಂತ ಕುಂತ್ರ ಮತ್ತು ಕಾಯ್ಕೊಂಡು ಕುಂತವ್ರು ಭಾಳ ಜನ ಅದಾರ. ಈಗ ನಾ ಏನಾದ್ರು ಅಲ್ಲಿ ಬಿಟ್ಟು ನೀ ಎರಡು ದಿನ ಕಾಣಲಿಲ್ಲ, ನಾಲ್ಕು ದಿನ ಕಾಣಲಿಲ್ಲ ಅಂತಂದ್ರೆ ಬಂದು ಬಡ್ಗನ ಕಾಲೂರವ್ರು ಅದಾರ ಅಲ್ಲಿ. ಹಾಗಾಗಿ ಒಟ್ಟು ಗ್ಯಾಪ್ ಕೊಡಂಗಿಲ್ಲ. ಈಗ ದುಡಿಮೆ ಒಳಗೆ ದುಡ್ಕೊಂಡು ದುಡ್ಕೊಂಬಿಡ್ಬೇಕು ಅಂತೇಳಿ ಯಾವ್ದು ನಿಲ್ಸಕ್ಕೆ ಬರಂಗಿಲ್ಲ ರೀ. ಮನ್ಯಾಗ ಕೆಲಸ ಎಲ್ಲ ಮಾಡ್ಕೊಂಡು ಸ್ವಲ್ಪ ಕೆಲಸ ಎಲ್ಲ ಮುಗಿದ್ವು. ಈಗ ಫ್ರೆಶ್ ಅಪ್ ಆಗಿ ಹೋಗ್ಬೇಕಂತೀನಿ. ಏನು ಮತ್ತು ಅಲ್ಲಿ ಏನಾರ ಕೆಲಸ ಹಚ್ಚಿರ ಮತ್ತು ಅರಿವು ಮಾಡ್ಸೋಕೆ ಬಿಡು ಅಂತೇಳಿ. ಇದೊಂದು ಮಳೆ ಒಂದು ಐತಲ್ಲ ರೀ, ಈಗ ಮಳೆ ಗಾಳಿ ಅರಿವು ಆಗೋದಿಲ್ಲ ನಾ ಆದರೂ ಅಷ್ಟು ಸರ ಲೆಕ್ಕ ಹಾಕ್ಬೇಕಾಕೈತಿ. ಹಾಗೆ ಹಂಗೆ ಹೋಗ್ತೀನಿ ರೋಗಲ್ಲಿ ಏನಾರ ಕೆಲಸ ಮುಗಿಸ್ಕೊಂಬಂದು ಆ ಮಕ್ಕಳಿಗೆ ಜಳಕ ಗಿಳಕ ಮಾಡಿ ಅಂಗಡಿ ಸ್ಟಾರ್ಟ್ ಮಾಡ್ತೇನೆ ರೀ. ಮಾಡತ್ತೀನಿ ರೀ, ಮಾಡ್ದಕ್ಕೆ ಬಿಡೋಕೆ ಆಗೋದಿಲ್ಲ ರೀ. ಈಗ ಇದನ್ನು ಹಂಗೈತಿ ಪರಿಸ್ಥಿತಿ. ನಿನ್ನ ನೀನು ಎಲ್ಲರೂ ಒಳ್ಳೊಳ್ಳೆ ಕಮೆಂಟ್ ಹಾಕಿರಿ, ಭಾಳ ಸಪೋರ್ಟ್ ಮಾಡಾಕತ್ತೀರಿ. ಹಿಂಗೆ ಸಪೋರ್ಟ್ ಮಾಡಿರಿ, ಖುಷಿ ಆಗತ್ತೆ ನನಗೂ ಒಂಥರ ಸಮಾಧಾನ. ಹಿಂಗಾರ ಹಿಂಗೆ ಹಿಂಗೆ ಮಾಡ್ಬೇಕು ಅನ್ನೋದು ಮತ್ತು ನಂಗೆ ಕೆಲವೊಂದು ಐಡಿಯಾನ ಬರ್ತವೆ. ಮತ್ತು ಆಮೇಲೆ ನಾನು ಭಾಳ ಹಾಟ್ಲಿಯಾಗಿ ಮಾತಾಡ್ಬಿಡ್ತೀನಿ ರೀ. ಎಷ್ಟೋ ಜನ ಹೇಳ್ಯಾರ ಅಷ್ಟು ಹಾಟ್ಲಿಯಾಗಿ ಏನು ಹೇಳ್ಕೊಬಾರ್ದು, ನಾನು ಜನ ಸರಿ ಇಲ್ಲ, ಅಷ್ಟು ಕ್ಲೋಸ್ ವಿಷಯಗಳನ್ನೆಲ್ಲ ಹೇಳ್ಕೊಬಾರ್ದು ಅಂತ ಅನ್ನಕತ್ತಾರು. ನಂಗೆ ಅದು ಗೊತ್ತಿಲ್ಲ ರೀ, ಏನು ಬರ್ತಾ ಮನ್ಯಾಗ ಒಂದು ಯಾರಿಲ್ಲ ಮಾತಾಡೋಕೆ. ಅಲ್ಲಿ ಅಂಗಡ್ಯಾಗ ಏನಾರ ನಾ ಮಾತಾಡ್ಬೇಕಂತಂದ್ರೆ ಏನಾರ ಕಿರಿಕಿರಿ ಕಿರಿ ಇರ್ತಾವೆ ರೀ, ಅಲ್ಲಿ ಡಿಸ್ಟರ್ಬೆನ್ಸ್ ಇರ್ತೈತಿ. ಇಲ್ಲಿ ಒಬ್ಬನೇ ಕೂತ್ಕೊಂಡು ಮಾತಾಡುವಾಗ ಬಡ ಬಡ ಮನ್ಸಿಗೆ ಬಂದಿದ್ದೆಲ್ಲ ಒದ್ರಿ ಬಿಡ್ತೀನಿ ರೀ ನಾನು. ನಮಗೆ ಪಟ ಪಟ ಮಾತಾಡೋರ ಹತ್ರ ಭಾಳ ವಿಷಯ ಇರಂಗಿಲ್ಲ ರೀ, ಯಾಕಂದ್ರೆ ಈ ಇಲ್ಲಿ ಇದ್ದಿದ್ದನ್ನೇ ಇಲ್ಲಿ ಬಾಯಿಂದ ಒದರಿ ಬಿಡ್ತೀವಿ. ಹಾಗಾಗಿ ಏನಾರ ಹೆಚ್ಚು ಕಡಿಮೆ ಆಗಿದ್ರೆ ಕ್ಷಮಿಸ್ರಿ, ನಂಗೆ ಗೊತ್ತಾಗಿರಲ್ಲ, ಹಂಗೆ ಒದ್ರಿ ಬಿಟ್ಟಿರ್ತೀನಿ. ಒಂದು ಗಂಟೆ ಆಗಿ ಬಂತು. ಮುಂಜಾನೆದ್ದಂತೂ ಏನು ತಿಂದಿಲ್ಲ, ಅದ ಪುಳಿಯೋಗರೆ ಐತಿ, ನನಗೆ ಅದು ಹೋಗ್ಲೇ ಇಲ್ಲ. ಟೆನ್ಷನ್ ಟೆನ್ಷನ್ ನಾವು ಅಂಗಡಿಯಾಗಿದ್ರೆ ಕೆಲ್ಸದ ಮೇಲೆ ಇದ್ರೆ ಏನು ಅನ್ಸೋದಿಲ್ಲ ರೀ.
ನಾವು ನೋಡ್ರಿ ಈಗ ರೇಷನ್ಗೆ ಬಂದ್ವಿ, ರೇಷನ್ ಗದ್ದಲಿಲ್ಲ ಅಂತ ಹೇಳಿದ್ರೆ ಗುದ್ದಾಡಿ ಪಾಳೆ ಹಚ್ಚಿ ಈಗ ಏನು ಚೀಟಿ ತೊಗೋಬೇಕು, ಅಕ್ಕಿ ತೊಗೋಬೇಕು, ಏನಾಗುತ್ತೋ ಗೊತ್ತಿಲ್ಲ. ಮನ್ಯಾಗ ಇದ್ನಲ್ರಿ, ಹಂಗಾಗಿ ಬಂದೆ. ಹೋದ ತಿಂಗಳು ತೊಗೊಂಡಿಲ್ಲ ನಾವು ರೇಷನ್. ಗದ್ದಲ ನೋಡ್ರಿ, ಎಲ್ಲ ಕಡೆ ಅಡ್ಡಾಡಿ ಬಂದೆ, ಹಿಂಗೆ ಮೂರ್ನಾಲ್ಕು ಕಡೆ ಹಿಂಗೆ ಗದ್ದಲಿತ್ತು. ಯಾಕೆ ಕೊಡ್ತಿದ್ನಲ್ಲ ಮರ ನಾವು
ಬರ್ಬೇಕು ಅಲ್ಲಿ ಕೈ ಮಾಡಾದ್ನಿ ಹಂಗ ಹೊಂಟಿರ.
ಯಪ್ಪ, ನಾನಂತೂ ಎಷ್ಟೋ ದಿನಗಳಾದ್ಮೇಲೆ ರೇಷನ್ಗೆ ಹೋಗಿದ್ರಿ. ಪ್ರತಿ ಸಲ ನಮ್ಮ ಇದನ್ನು ಹೆಬ್ಬಟ್ಟು ಕೊಟ್ಟು ತಂಬು ಕೊಟ್ಟು ಚೀಟಿ ಇಸ್ಕೊಂಡು ಬಂದುಬಿಡ್ತಿದ್ರು ರೇಷನ್ ಹಾಕಕ್ಕೆ. ಯಾರಿಗಾರ ಹುಡುಗ್ರ ಕೈ ಚೀಲ ಕೊಟ್ಟು ಕಳ್ಸಿದ್ನಿ. ನಿನ್ನೆ ನಾನಾ ಮನ್ಯಾಗೇನಿಲ್ಲ, ಮತ್ತು ಯಾರಿಗೆ ಯಾಕೆ ಕಳಿಸ್ಬೇಕಂತ ಹೇಳಿ ಚೀಟಿ ತೊಗೊಂಡು ಭಾಳ ಗದ್ದಲಿತ್ತಲ್ಲ ರೀ. ಹಾಗಾಗಿ ಹೋಂದೆ ರೀ. ಅವನವ್ನು ಎಷ್ಟು ದಿನ ಆಗೈತಿ ಇಂಥ ಗದ್ದಲದೊಳಗೆ. ಎರಡು ಮೂರು ಸಲ ಅಂಗಡಿ ಬಂದ್ ಮಾಡಿಸಿ ರೇಷನ್ದವ್ರು ಅಂಗಡಿ ಬಂದ್ ಮಾಡಿ ಮಾಡಿ ತೆಗೆದ್ರಿ ಹೆಣ್ಮಕ್ಳ ಗದ್ದಲದ ಸಂಬಂಧ, ಜಗಳದ ಸಂಬಂಧ. ಈ ಥರ ನೋಡ್ರಿ. ಯಾಕಂದ್ರೆ ಈ ಸಲ ಜೋಳ ಕೊಡಕತ್ತಾರೆ ರೀ. ಜೋಳ ಕೊಟ್ಟು ಸರ್ ತೊಗೊಂಬ ಈ ಸಲ ಗದ್ ಈ ಥರ ಗದ್ದಲಾಗ್ತೈತೆ ಅಂತಾರೆ ರೇಷನ್. ಸಾಕು ಸಾಕಾಗಿ ಹೋಯ್ತಪ್ಪ.
ಹತ್ತು ಇಂಥ ಗುದ್ದಾಡಿ ಪದ್ದಾಡಿ ತಗೊಂಡ ನೋಡ್ರಿ ರೇಷನ್. ಗದ್ದಲ ನೋಡ್ರಿ ಈ ಕಡೆ ಗದ್ದಲನ ಮುಗಿದಿಲ್ಲ. ಇನ್ನ ಒಂದು ಯುದ್ಧ ಮಾಡ್ದಂಗೆ ಆತ್ರ ರೇಷನ್ ತೊಗೊಳೋದು ಒಂದು. ಇನ್ನು ಈ ಕಡೆ ಅವ್ರು ಚೀಟಿ ತೊಗೊಳೋರ್ರಿ, ನಾವು ರೇಷನ್ ತೊಗೊಳೋರು ಈ ಕಡೆ, ಇವ್ರ ಈ ಕಡೆ ಹೆಬ್ಬಟ್ಟು ಕೊಡೋರು. ಇನ್ನ ಮಧ್ಯಾಹ್ನದಾಗ ಅರ್ಬಿ ಒಣ ಹಾಕಿದ್ದೆ, ಬಟ್ಟೆ ತೊಳೆದು ಮನೂ ನಾನು ಅರ್ಬಿ ತೊಗೊಂಬಂದಾರ ರೇಷನ್. ಈಗ ಟೈಮ್ ಟೈಮ್ ನೋಡ್ರಿ ಆರೂವರೆ ಆತು. ಇನ್ಮ್ಯಾಲೆ ಹೋಗಿ ನಾ ಯಾವಾಗ ಅಂಗಡಿ ಸ್ಟಾರ್ಟ್ ಮಾಡ್ಬೇಕು, ಹಾಗಾಗಿ ಕ್ಯಾನ್ಸಲ್ ಮಾಡಿದಾರೆ. ಇನ್ನು ಅಲ್ಲಿ ಏನು ಕಟ್ಟೋದು ಮಾಡೋದು ನೀವು ಹೊಸ್ದಾಗಿಲ್ಲ. ಇನ್ಮ್ಯಾಕೆ ಹೋಗಿ ಮ್ಯಾಲೆ ಕಟ್ಕೊಳ್ಳೋದು ಆಗಿಬಿಡ್ತೀರಿ ಆರೂವರೆ. ಇನ್ಮ್ಯಾಕ ನಾ ಅಂಗಡಿ ಹೋಗಿ ಚಾಲೂ ಮಾಡಿ ಗಿರಾಕಿ ಕೊಡೋದ್ರಾಗ ಇನ್ನು ಏಳು ಗಂಟೆನ ಆಕತಿ. ಇವತ್ತೊಂದು ದಿವ್ಸ ಕೊಂಡಿನ ಆಗಿ ಬಿಡಲಿ ಅಂತ ಹೇಳಿ ಸೂಟಿ ಮಾಡೋದು ನೋಡ್ರಿ ಅಂಗಡಿ ಇವತ್ತು. ಹಿಂಗಾತು. ಮನೆ ಬಂದಾನ, ಇಲ್ಲೇ ಫೋನ್ ಹಿಡ್ಕೊಂಡು ಕೂತಾನು. ಐತ್ರಿ ಬಂದು ಚಾಲು ರೀ, ಬಂದೈತಿ ಇವತ್ತು. ಏನು ನೋಡ್ರಿ ಅಂಗಡಿ ದವಾಖಾನೆ ಇದ್ದ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಿ ಬಂದಿರಿ. ನಮ್ಮ ಮನೆ ಕರ್ಕೊಂಡು ಬಂದೀನಿ. ಬೂಸ್ಟ್ ಡಬ್ಬಿ ಹೋಯ್ತೀನಿ ರೀ, ಸ್ವಲ್ಪ ಪೌಂಚದು ಮನ್ಯಾಗ ಬೂಸ್ಟ್ ಪೌಂಚ್ ಹರ್ದು ತುಂಬಿಸ್ಕೊಂಡು ಬರ್ಬೇಕು. ರಣ ರಣ ಹೊಡ್ಯಾಕತೈತಿ. ನಮ್ಮ ಹುಡುಗ ಆದ್ರೂ ಚಲೋ ಮಾಡ್ಯಾನ ರೀ ಇವನು ಸಂಜೆಯಿಂದ. ಮತ್ತೇನು ಮಾಡ್ಬೇಕನ್ನ, ನಾಳೆಗೆ ಏನರ ಹಾಳೆ ಕಟ್ಟಿ ಏನಾರ ಮಾಡೋಣ ಅಂತಂದ. ಇನ್ನೊಂದು ರೇಷನ್ ಸಲಾಗಿ ಇದು ಗ್ಯಾಪ್ ಆತ್ರಿ. ಈಗ ನಾ ತೋರ್ಸಿನ್ರಿ ಒಂದಿಬ್ರು ಮೂರು ಮಂದಿಗೆ ಇದನ್ನ ಏನು ಮಾಡ್ಬೇಕಂತೇಳಿ. ಅವರು ನಾಳೆಗೆ ಮಾಡೋಣ ತಗೋಣ, ಇವತ್ತು ಒಂದು ದಿವ್ಸ ಸ್ವಲ್ಪ ತಡನ ಆತು ಇವತ್ತು, ಇವತ್ತು ಬೇಡ ಬೇಡ ಅಂತಂದ್ರಿ. ನೋಡ್ರಿ ನಾವು ಇರ್ಲಿಕ್ರೆ ನಮ್ಮ ಅಂಗಡಿ ಇರ್ಲಿಕ್ಕಂದ್ರೆ ಅಂಗಡಿ ಇರ್ಲಿಕ್ಕಂದ್ರೆ ಸರ್ಕಲ್ ಬಣ ಬಣ ರಣ ರಣ ಹೊಡಿತಿರ್ತೈತಿ. ನಮ್ಮ ಮನೆ ಹೋಗೋಣ ಬಾ ಪಾಪ, ಮನೆಗೆ ಹೋಮ್ವರ್ಕ್ ಹೋಮ್ವರ್ಕ್ ಐತಂತೆ. ಏನೈತೆ ಮನ್ವಿತ? ಹೋಮ್ವರ್ಕ್ ಐತಿ, ಹೋಮ್ವರ್ಕ್ ಭಾಳ ಐತಿ, ಹೋಗೋಣ ಬಾ ನಾಗತ್ತನ್ರಿ. ಕರ್ಕೊಂಡು ಹೋಗಿದ್ರಿ ಮನೆಗೆ. ಈಗ ಹಿಂಗೈತೆ ನೋಡ್ರಿಪ್ಪ ಜೀವನ ನಮ್ದು.
ಇವತ್ತು ಒಟ್ಟ ಮಳೆ ಇಲ್ರಿ, ಮಾಡಿ ವ್ಯಾಪಾರ ಆಕಿತ್ತು. ಆದ್ರೆ ಏನು ಮಾಡ್ಬೇಕು, ಒಂದಲ್ಲ ಒಂದು ಎಲ್ಲ ಕಡೆ ನಾವು ಮಾಡ್ಬೇಕಂದ್ರೆ ಕಷ್ಟ ನನ್ನ ಕೆಲಸ. ಎರಡು ಕೈಯಿಂದ ಏನು ಮಾಡೋಕೆ ಸಾಧ್ಯ ಆಗುತ್ತೆ ಅಷ್ಟು ಮಾಡೋಕೆ ಸಾಧ್ಯ ಆಗುತ್ತೆ. ಅದರಲ್ಲಿ ಮಾನಸಿಕವಾಗಿ ದೈಹಿಕವಾಗಿ ಗಟ್ಟಿದ್ರೆ ಚಂದ. ಒಂದ್ರಾಗ ಏನಾರ ಲೂಸ್ ಆತ ಅಂತಂದ್ರೆ ಹಿಂಗಾಗತ್ತೆ ಜೀವನ. ನೋಡ್ರಿ ಟೈಮ್ ಎಂಟು ಇಪ್ಪತ್ತತ್ತು, ಹೊರಗಡೆ ಹೋಗಿ ಬಂದ್ವಿ. ಈಗ ಎಂಟು ಇಪ್ಪತ್ತಾತ್ರಿ ಟೈಮ್, ಮನೆಗೆ ಬಂದ್ವಿ. ಇನ್ನು ಮ್ಯಾಕ ಊಟ ಅಡಿಗೆ ಅಡಿಗೆ ನೋಡಪ್ಪ ಸೌಕರ. ಇನ್ನು ಮ್ಯಾಕ ನಮ್ಮದು ಎಂಟೂವರೆ ಆತ್ರಿ. ಹೊರಗಿನ ತಂದು ತಿನ್ನಾಕ ಅಲ್ಲೇ ತೊಗೊಂಬರ್ಬೇಕಂದ್ರೆ ಇವಾಗ ಹೋಮ್ವರ್ಕ್ ಐತಿ ಹೋಗೋಣ ಬಾ ಪಪ್ಪ, ಹೋಮ್ವರ್ಕ್ ಐತಿ ಹೋಗೋಣ ಬಾ ಅಂತ ಕರ್ಕೊಂಡು ಬಂದು, ಹಾಗಾಗಿ ಅಲ್ಲಿ ಏನು ತೊಗೊಂಬರಕ್ಕೆ ಆಗಲಿಲ್ಲ ರೀ. ನಾಳೆ ಬೇರೆ ಬೆಳಗ್ಗೆ ಅಂಗಡಿ ಚಾಲೂ ಮಾಡ್ಬೇಕು. ಇವು ಬೂಸ್ಟ್ ಇದನ್ನು ಅಂಗಡಿ ಒಳಗೆ ತೊಗೊಂಡ್ರೆ ಅರ್ಧ ಹಾಫ್ ಕೆ ಜಿ ನೋಡ್ರಿ, ಟೂ ನೈಂಟಿ ನೈನ್ ಐತ್ರಿ ಇದ್ರೊಳಗೆ ರೇಟ್. ಹಿಂಗಿಲ್ಲ ಐತೆ ನೋಡ್ರಿ, ಟೂ ನೈಂಟಿ ನೈನ್ ಐತಿ. ಹಾಗಾಗಿ ಒಂದು ಪೌನ್ಸ್ ತೊಗೊಂಬಂದ್ರೆ ಸ್ವಲ್ಪ ಉಳಿತಾಯ ಆಗೈತೆ ರೀ ನಮ್ಗೆ. ಒಂದು ಎರಡುನೂರ ಎರಡುನೂರ ಮೂವತ್ತು ರೂಪಾಯಿದು ಪೌನ್ಸ್ ತಂದು ಹಾಕಿದ್ರೆ ಒಂದು ಡಬ್ಬಿ ಫುಲ್ ಆಗ್ತೈತಿ. ಈಗ ಮನೆ ಖಾಲಿ ಇದ್ವಲ್ಲ, ಇದನ್ನು ಕತ್ರಿಲಿ ಕಟ್ ಮಾಡಿದ ಡಬ್ಬ ಬಾಕ್ಸ್ ತುಂಬ್ಕೊಂಡು ಹೋರಾತ ಅಂಥೇಳಿ ತೊಗೊಂಬಂದೇನಿ ರೀ. ಇದನ್ನು ಮಾಡ್ಬೇಕು ಈಗ ನೆಕ್ಸ್ಟ್ ಅಡುಗೆ ಮಾಡ್ಬೇಕು. ಮನೆ ಅಡುಗೆ ಏನು ಮಾಡಲಿ ಪಾಸ್ ಹೋಗಾರ,
ಏನು
ಏನಾರ ಮಾಡಲಿ, ಅವ್ನಿಗೆ ಏನು ಮಾಡಿದ್ರೆ ಓಕೆ ರೀ, ಅವ್ನಿಗೆ ಏನು ಮಾಡಿದ್ರೆ ಓಕೆ ರೀ, ಏನು ಮಾಡಿದ್ರು ಉಣ್ತಾನೆ. ಹಾಗಾಗಿ ರೈಸ್ ಮಾಡ್ತೇನೆ ರೀ, ನೋಡ್ತೀನಿ. ಸಾಂಬಾರು ಸಾಂಬಾರು ಇಲ್ಲ ತಂದರೆ ಅಗ್ರೇಸರ ಎಮರ್ಜೆನ್ಸಿ ಅದಲ್ಲ ರೀ ನಮಗೆಲ್ಲ, ಚಿತ್ರಾನ್ನರ ಏನರ ಒಂದು ಮಾಡೋದು ಐತಿ ಈಗ. ಮತ್ತು ನಾಳೆ ಬೆಳಗ್ಗೆ ಸ್ಕೂಲಿಗೆ ಕಳಿಸ್ಬೇಕು. ಮತ್ತು ನಾವು ಅಂಗಡಿ ಆ ಕಡೆ ಹೋಗ್ತೀವಿ ಇವತ್ತು ಅವತ್ತೊಂದು ದಿವ್ಸ ಸುಮ್ಮನೆ ನಮ್ಮದು ದುಡಿಮೆ ವೇಸ್ಟ್ ಆತು ನೋಡ್ರಿ. ದುಡಿಯೋರಿಗೂ ದುಡಿಯೋಕೆ ಕೊಡಂಗಿಲ್ಲ ಜೀವನ. ಈಗ ಮಂದಿ ಹಂಗೈತಿ, ಜಗತ್ತು ಹಂಗೈತಿ, ದುಡ್ಕೊಂಡು ತಿನ್ನೋರ ಮೇಲೆ ಎಲ್ಲರ ಕಣ್ಣು ಇರ್ತೈತಿ. ಪಾಲ್ತು ತಿರ್ಗೋರ ಮೇಲೆ ಕಣ್ಣು ಮಾಡೋಕೆ ಕಣ್ಣು ಹಾಕೋಕೆ ಆಗಂಗಿಲ್ಲ, ಅವ್ರಲ್ಲಿ ಏನೂ ಇರಂಗಿಲ್ಲ. ಮತ್ತು ಹಂಗದ ಜೀವನ. ನಿನ್ನೆ ಎಲ್ಲರೂ ಭಾಳ ಅಂದ್ರೆ ಭಾಳ ಸಪೋರ್ಟಿವ್ ಆಗಿ ಕಮೆಂಟ್ ಮಾಡಿರಿ, ಅಕ್ಕಂದಿರು ಅಮ್ಮಂದಿರು ತಾಯಿಗಳಂತಲೇ ಹೇಳ್ತೀನಿ. ಅದು ನೋಡ್ರೆ ಸ್ವಲ್ಪ ನಂಗೆ ಧೈರ್ಯ ಬರ್ತೈತಿ, ಖುಷಿನೇ ಆಗ್ತೈತಿ. ನೋಡ್ತೈತಿ, ಓದ್ತಿರ್ತೀನಿ, ರಿಪ್ಲೈ ಅಷ್ಟೊಂದು ಕೊಡೋಕೆ ಹೋಗಿಲ್ಲ ರೀ ನಾನು. ಹಾಗಾಗಿ ಆಟನ ಮನ್ವಿತ್ ಅದ ಈಗ ಆಟ ಆಟ ಆಡ್ತಿ. ಹ್ಞೂ ಹ್ಞೂ ಸರಿ, ಹೋಮ್ವರ್ಕ್ ಮಾಡಿ ನಡಿ. ಎಷ್ಟೊತ್ತು ಎಷ್ಟು ಅವಸರ ಮಾಡಿದೆ ಈಗ? ಓಕೆ, ಹೋಮ್ವರ್ಕ್ ಸ್ಟಾರ್ಟ್ ಮಾಡ. ನಾನು ಹೋಮ್ವರ್ಕ್ ಸ್ಟಾರ್ಟ್ ಮಾಡ, ಅವ್ನು ಕಟ್ ಮಾಡಿ ಹಾಕ್ತಿ ಕತ್ತಿತ್ತು ಅಂದ್ರೆ ಆಗುತ್ತೆ, ಗೊತ್ತಾಗುತ್ತೆ, ತೋರಿಸ್ತೀನಿ ನಿಂಗೆ. ಆ ಕಡೆ ಅನ್ನಕ್ಕಿಟ್ಟು ಬರಲ್ಲ ನಾನು. ಅನ್ನ ಆದ್ರೆ ಇಷ್ಟೊತ್ತನ ಅನ್ನಕ್ಕಿಟ್ಟಿದ್ದೆ. ಈ ಕಡೆ ನಮ್ಮನು ನಮ್ಮನ್ನು ನೋಡಿ ಹೋಮ್ವರ್ಕ್ ನಮ್ಮನೊಂದು ಆತ್ಮ. ನಿನ್ನ ಎಷ್ಟು ಪೇಜ್ ಐತಿ ಅಪ್ಪಾಜಿ? ಮ್ಯಾ ಮ್ಯಾಕ್ಸ್ ಬಿಡ್ಸಾಕತ್ತಿ?
ನೀನು ಭಾಳ ಐತಿ.
ಬಿಡ್ಸು ಬಿಡ್ಸು,
ಬಿಚ್ಚಲ್ಲ ಬರೀ.
ಬರಿ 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 ಬರ್ಯಾಕತ್ತಿ ಮ್ಯಾಕ್ಸ್. ನೋಡ್ರಿ ಹಂಗೆ ಹೇಳ್ತಾರೆ ಅವ್ರು, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಏನಾಗಬಾರ್ದು. ಇದು ನೋಡ್ರಿ ನೆಕ್ಸ್ಟ್ ಡೇ ಟೈಮ್ ಟೈಮ್ ಎಷ್ಟು ರಮಣ?
ಏಳು ಮೂವತ್ತ್ಮೂರು ಆತ್ರಿ. ಈಗ ಚಾ ಮಾಡಾಕತ್ತೀವಿ ನಾವು. ಇವತ್ತು ಲೇಟ್ ಆತು, ನಿನ್ನೆ ಸೂಟಿ ಕೊಂಡು ಇವತ್ತು ತಡ. ಚಕ್ ಬಿಸಿಲು ಬೀಳ್ ನೋಡ್ರಿ ಇವತ್ತು. ಮಳೆ ಗಿಳಿ ಏನಿಲ್ಲ, ಎಲ್ಲ ಮಾಡಾಗ ಹೋಗೈತಿ, ಎಲ್ಲ ನೀಲಿ ಮಾಡ್ಕೊಳತೈತಿ. ನಮ್ದೇನೋ ಆರ್ ಸಿ ಸಿ ಏನೋ ಹಾಕ್ಸಿಲ್ರಿ ಇನ್ನ, ಬರೀ ಡಿಸ್ಕಸ್ ನಡೆದಾಗೈತಿ, ಅದನ್ನ ಹಾಕ್ಲೋ ಇದನ್ನ ಹಾಕ್ಲೋ ಅಂಥೇಳಿ. ಚಾ ಏನು ರೆಡಿ ಇಲ್ಲ ನೋಡ್ರಿ ಇವತ್ತು. ತಡ ಆಗಿ ಬಂದು ಮನ್ವಿತ್ತಾಗ ಆಮೇಲೆ ಸ್ಕೂಲ್ ಬಿಟ್ಟು ಬರ್ತಂತ ಹೇಳಿ ರಮೇಶ್ ಬಂದು ರೆಡಿ ಆಗತ್ತಾನ. ಸೊ ಸೋಸ್ರಿ ಒಂದೇ ನಿಮಿಷ, ನಮ್ಮ ಮುತ್ತಗಳು ಬಂದು ಕಾಯಕತ್ತಾರ ಇಲ್ಲಿ ಚಾಕ. ಎಷ್ಟು ಮಂದಿ ಬಂದು ಬಂದು ಹೊಡೆದ್ರೋ ಗೊತ್ತಿಲ್ಲ. ಈಗ ರೆಡಿ ಮಾಡಿ ನೋಡ್ರಿ, ಎಲ್ಲ ಕಸ ಗಿಸ ಹೊಡೆದ್ನಿ, ಎಲ್ಲ ರೆಡಿ ಆತ್ರಿ. ಬೋಣಿಗಿನ ಆತು, ಎಲ್ಲರೂ ಚಾ ಕುಡಿಯಾಕತ್ತಾರು. ಈಗ ನಾವು ಒಂದು ಎಂಟಿ ಡಿಕಾಷನ್ ಕುಡಿಯಾಕತ್ತೀವಿ ರೀ, ಫ್ರೆಶ್ ಆಗತ್ತೆ ಮೈಂಡ್. ಬರ್ರಿ ಇವತ್ತಿನ ದಿನ ಹೆಂಗೈತೆ ನೋಡ್ಕೊಂಬರೋಣಂತ, ಏನೇನಾಗುತ್ತಾ ಏನೆಲ್ಲ ಮಾಡತ್ತೆ ಕೆಲಸ ಅಂತೇಳಿ. ಬರಬರ ಐತಿಲ್ಲ ಚಾ? ಹ್ಞೂ. ನಿಮ್ಗೆ ಸಕ್ಕರೆ ಕಡಿಮೆ ಇರ್ಬೇಕಾ?
ಒಗ್ರ ಒಗ್ರ ಆಗ್ಬೇಕು, ಅಂದಾಗ ನಾಲಿಗೆ ಸ್ವಚ್ಛ ಆಗತ್ತೆ.
ಹೌದು.
ಒಗರ್ ಒಗರ್ ಆಗ್ಬೇಕು ಚಾ.
ಹಾ, ಒಗ್ರ.
ಸರಿಯಾಗಿದ್ದು ಕೆಳಗೆ ಒಗರ್ ಬಿಡ್ತೈತಿ, ನಮ್ಗೆ ಗುರ್ತಾಗೈತಿ. ಈ ಹ್ಞೂ ಅನ್ನೋದು ಒಂದೇ ಕೆಲಸ ನಂದು.
ಈಗ
ಈಗಿನ ಸಾಲಿ ಹುಡ್ರು ಬರ್ತಾವಪ್ಪ, ತೊಗೊಂತ ಒಂದು ಮುಡಿ ಸಕ್ರೆ ಮತ್ತು ಗ್ಲಾಸ್ ಹಾಕೋತಾವ.
ಅವು ಹಾಕೊಂತ ಕುಡಿಯೋರು ಹಾಕೊಂತಾರ.
ಇಲ್ಲಿ ಇಟ್ಟಿರ್ತೀನಿ ಸಕ್ರೆ, ಹಿಂಗೆ ತೊಗೊಂಡ್ ತೊಗೊಂಡ್ ಹಿಂಗೆ ಹಾಕೋತಾರ.
ಐದು ರೂಪಾಯಿ ತಗೋ.
ಸಕ್ರೆ ಇಟ್ಟಿರ್ತೀನಲ್ರಿ, ಹಿಂಗೆ ತೊಗೊಂಡ್ ತೊಗೊಂಡ್ ಎಷ್ಟು ಸಕ್ರೆ ಗ್ಲಾಸ್ ಹಾಕೋತಾರ.
ಅಂದ್ರೆ ಏನು, ಒಂಥರ ಒಗರ್ ಒಗರ ನಾಲಿಗೆ ಬಿರುಸು ಹಿಡಿಬೇಕು.
ಹ್ಞೂ.
ಹಿಂದಾಗಡೆ ಅದನ್ನ ಇಳ್ಕೊಂತ ಹೋದಾಗ ಸಮಾಧಾನ.
ಚಾ ಒಗರ್ ಒಗರ್ ಇರ್ಬೇಕಂತ್ರಿ, ಅಂದ್ರೆ ಚಲೋ ಅಂತ.
ಈ ಇದ್ರಾಗ
ಈಟ ಎತ್ತಾಳ್ರಿ ತೆಗೆಲ್ಲ.
ಅಲ್ರಿ, ನಿನ್ನ ರೇಷನ್ಗೆ ಹೋಗಿದ್ವಿ, ಏಟ ಕಮ್ಮಿ ಆಗಿನ ನಮ್ಮ ಮತ್ತೆ ರೇಷನ್ ಕೊಡೋದು ಐತಲ್ರಿ. ನೀನು ರೇಷನ್ ಕೊಡತ್ತಿದ್ರಲ್ಲ, ಕಡೆ ದಿನ ಐತಿ ನಿನ್ನ ನಮ್ಮ ಪಾಳೆ, ಮತ್ತು ರೇಷನ್ ತಮ್ಮಂದು ನಿನ್ನ ಬಂದು ಹೋದ್ರಿ ನಾ ಹಾಜಿರಿ ಹಾಕ್ತೀರಿ ದಿನ ನೀವು ಟೈಮ್ ಟೈಮ್. ಹೋದ ತಿಂಗಳ ತೊಗೊಂಡಿದ್ದಿಲ್ಲ ರೀ, ಮತ್ತು ಬಿಡ್ಬಾರ್ದು ಅಂತಲ್ರಿ, ರೇಷನ್ ಬಂದ್ ಹಾಕೋ ಮತ್ತು ಅವು ಅದ್ರ ಸಂಬಂಧ.
ಬೇಕಲ್ರಿ, ಇನ್ನೂ ಒಂದು ತಾಸು ಬಂದ್ ಮಾಡಿ ಹೋದ್ರೆ ಚಲೋ.
ಹಾಂ, ನಿನ್ನ ಪೂರ್ಣ ಬಂದಾತ್ರಿ, ಮುಂಜಾನೆ ಚಿಡ್ದೊಳಗಾತ ಚಂತನ ಮತ್ತು ಅಕ್ಕಿ ತೊಳೆದು ಪಾಳೆ ಆ ಜೋಳ ಒಂದು ಕೊಡತ್ತಾರಲ್ರಿ, ಬಡ್ದಾಡ್ತಾರ್ರಿ ರೇಷನ್ಗೆ ಹೆಣ್ಮಕ್ಳು ದುನಿಯಾಗದ್ಲ.
ಗೋಧಿ, ಜ್ವಾಳ, ಸಾಸ್ವಿ ಎಲ್ಲ ಕೊಡ್ತಾರೆ.
ಹಳ್ಳ್ಯಾಗ ಕೊಡ್ತಾರೆ, ಇಲ್ಲಿ ಕೊಡಂಗಿಲ್ರಿ. ಇಲ್ಲಿ ಬರೇ ಜೋಳ ಮತ್ತು ಅಕ್ಕಿ ಅಷ್ಟೇ ಕೊಟ್ಟಾರ.
ಎಲ್ಲ ಕಡೆ ಅದ ವ್ಯತ್ಯಾಸ.
ಹಳ್ಳ್ಯಾಗೇನ ಗೋಧಿ ಅಕ್ಕಿ ಕೊಡ್ತಾರಂತಲ್ರಿ, ಕೊಡಂಗಿಲ್ರಿ?
ಎಲ್ಲ ಅಲ್ಲೇ, ಎಲ್ಲ ಕಡೆ ಇದೆ.
ಅದ್ರ ಸಲುವಾಗಿ ಎಲ್ಲರೂ ಬಂದು ಕೇಳೋರು ಕೇಳೋರು, ನೀನೆಲ್ಲ ಹೋಗಿದ್ದಿ, ಭಾಳ ದಿನ ಆಯ್ತು ಮತ್ತೆ ಸೂಟಿ ಮಾಡಿದಿಲ್ರಿ, ಈಗ ಒಂದು ಇಪ್ಪತ್ತು ದಿವಸ ಆಗೈತೆ.
ಏನೇನ ಕೊಟ್ಟಾರ ರೊಕ್ಕ.
ಕೇಳೋರೆ ಕೇಳೋರು ನೋಡ್ರಿ, ನಿನ್ನೆ ಮುಂಜಾನೆ ಸುಟ್ಟು ಅದಾಗ್ಯದ. ಈ ತಗಡಿ ಎಲ್ಲ ಹೋಗ್ಯದ, ನಿನ್ನೆಲ್ಲ ಹೋಗಿದ್ದಿ, ತಗಡಿ ಎಲ್ಲ ಹೋಗ್ಯದ, ನಿನ್ನೆ ಎಲ್ಲ ಹೋಗಿದ್ದಿ. ಈಗ ನೋಡ್ರಿ ಹತ್ತು ಗಂಟೆ ಆಯ್ತು, ಒಣ ಒಣ ಟನ ಟನ. ಇದಕ್ಕೆ ಸರಿ ಹಿಂಗೆ ಹೋಗ್ರಿ, ಬಿಸಿಲು ನೋಡ್ರಿ ಹೆಂಗೈತಿ.
ಬಂದೈತ.
ಈಗ
ಒಟ್ಟ ಆ ಕಡೆ ಈ ಕಡೆ ಏನ್ರ ಮಾಡಿ ಚಲೋ ನಡ್ದಿರ್ತೈತಿ ನೋಡ.
ಹಾಂ, ಅಲ್ಲೇ ಎಲ್ಲಿ ದುಡ್ಕೊಂಡ್ ತಿನ್ನೋದಿರ್ತಾರ ಅಲ್ಲೇ, ಅಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ರೋಡೇ ಕಟ್ಟಿರ್ತಾರ, ಅಲ್ಲಿ ಕೇಳಂಗಿಲ್ಲ.
ಅಲ್ಲೇ ಕಡಿಸಿ. ಬಡ್ರು ಎಲ್ಲಿ?
ನೋಡ್ತೀನಿ ವಿದ್ಯಾಗಿರಿಯಾಗ ಅಲ್ಲಿ ಏನು ಸರ್ಕಲ್ದಾಗ ಒಂದು ಕಡೆ ಇರ್ತಾವಲ್ಲ ಗಾಡಿ, ಮತ್ತು ಯಾಕೆ ಈ ಕಡೆ ಈ ಕಡೆ ಎಲ್ಲ ಬೋರ್ಡ್ ಇರ್ತದೆ ಎಲ್ಲ ಜಗತ್ತ ಹಂಗೆ. ನಿನ್ನೆ ಒಂದಿನ ವೇಸ್ಟ್ ಮಾಡಿಬಿಟ್ರಿ ಫ್ರೆಂಡ್ಸ್ ನಾನು. ನಿನ್ನೆ ಏನಂತಂದ್ರೆ ಮಧ್ಯಾಹ್ನ ಬಂದ್ ಮಾಡಿದ್ಮೇಲೆ ತಗಡು ಹಾಕೋಬೇಕು ಅದು ಇದು ಅಂಥೇಳಿ ಸೂಟಿ ಮಾಡಿದ ಕರೆ ರೀ. ಯಾಕಂದ್ರೆ ರೇಷನಿಂದ ಒಂದು ಭಾಳ ಹರ್ಕತ್ತಿತ್ತು ರೀ. ನಾವು ಹೋದ ತಿಂಗಳು ತೊಗೊಂಡಿದ್ದಿಲ್ಲ ರೀ. ಮತ್ತು ರೇಷನ್ ಹೋತಂದ್ರೆ ಮತ್ತು ರೇಷನ್ ಕಾರ್ಡ್ ಬ್ಯಾನ ಬಂದ್ ಮಾಡ್ತಾರಂತ ಅದೊಂದು ಅಂಜಿಕೆ ಇರೋದ್ರ ಸಲುವಾಗಿ ಬಂದ್ ಮಾಡಿದೆ. ಬಂದ್ ಮಾಡಿ ರೇಷನ್ ತರೋದು ಸಂಜೆ ಆಗಿಬಿಡುತ್ತೆ. ಸಂಜೆ ಮೇಲೆ ಬಂದು ನಮ್ಮ ಹುಡುಗರಿಗೆಲ್ಲ ಭೇಟಿಯಾಗಿ ತೋರಿಸಿದೆ ಇದನ್ನು, ಹೆಂಗೆ ತಗಡು ಹಾಕೋನಪ್ಪ ಮತ್ತು ತಾಡ್ಪಾಲ್ ಕಟ್ಟೋದು ಹೆಂಗೆ ಒಳಗೆ ಸರ್ಸೋಣ ಅಂತೇಳಿ. ಅವರೆಲ್ಲ ಇವತ್ತು ಒಮ್ಮೆ ಮಕ್ಕಳಿಗೆ ಸಂಜೆಗೆ ಅಂದ್ರೆ ಆಗಂಗಿಲ್ಲನ, ನಾಳೆಗೆ ಏನಾರ ಒಂದು ಮಾಡೋಣ ತಗೋ ಅಂತ ಅವರು ಕೈ ಕೊಟ್ಬಿಟ್ರಿ. ಹಾಗಾಗಿ ನನಗಂತೂ ಸಾಕು ಸಾಕಾಗ್ಯದ, ಏನು ಮಾಡ್ಬೇಕಂತ ಗೊತ್ತಾಗತ್ತಿಲ್ಲ ನನಗೆ. ನೀವು ಭಾಳ ಜನ ಕಮೆಂಟ್ ಹಾಕಿ ತಿಳಿಸಿರಿ ನಿನ್ನೆ ನಮ್ಮ ಅಂಗಡಿ ವಿಡಿಯೋ ವಿಡಿಯೋ ಒಳಗೆ ಕಮೆಂಟ್ ಹಾಕಿ, ಬೇರೆ ಕಡೆ ಹೋಗ್ಬೇಡ್ರಿ ಅಣ್ಣ, ಬೇರೆ ಕಡೆ ಹೋದ್ರೆ ಮತ್ತು ಜೀರೋಯಿಂದ ಸ್ಟಾರ್ಟ್ ಮಾಡ್ಬೇಕಾಗತ್ತೆ ನೀವು ಬಿಸ್ನೆಸ್. ಈಗ ಕಾಯಂ ಬರೋ ಗಿರಾಕಿ ಗೊತ್ತಿರ್ತದೆ, ಹುಡ್ಕೊಂಡು ಬಂದ ಬರ್ತಾರೆ ಅಂತ ಹೇಳಿರಿ. ಬಟ್ ಕಾಯಂ ಬರೋ ಗಿರಾಕಿ ಬರ್ತಾರೆ, ಹೊಸ ಗಿರಾಕಿಗೆಲ್ಲ ಗೊತ್ತಾಗೋದಿಲ್ಲ, ಭಾಳ ತೊಂದರೆ ಆಕದೆ ಅದು. ಹಾಗಾಗಿ ನನಗಂತೂ ಎಲ್ಲ ಬೇರೆ ಕಡೆ ಪ್ಲೇಸ್ ನೋಡಿ ಬೇರೆ ಬಿಸ್ನೆಸ್ ಮಾಡ್ಬೇಕಂತ ಪ್ಲಾನ್ ಆಗ ಮಾಡತ್ತೀನಿ ರೀ ನಾ ಈಗ. ನನಗೆ ನೋಡಿರಿ ನೂರು ರೂಪಾಯಿ ಲಾಭ ಕಡಿಮೆ ಬರಲಿ, ಆದ್ರೆ ಕಿರಿಕಿರಿ ಇರಬಾರ್ದು ರೀ. ಅವನವನ ಸಂಚನ ದುಡ್ದು ಇಲ್ಲಿ ಮೊದ್ಲು ಫುಟ್ಪಾತ್ ವ್ಯಾಪಾರ ಅಂದ್ರೆ ಕಿರಿಕಿರಿ ವ್ಯಾಪಾರ ಇರ್ತಾವೆ ರೀ. ಅದು ಆತು ಇದು ಆತು, ಮತ್ತು ಸಣ್ಣ ಪುಟ್ಟ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬರ್ತಿರ್ತೈತೆ ರೀ, ಒಂದೊಂದು ರೂಪಾಯಿನ ಲೆಕ್ಕ ಹಾಕೊಂಬಂದು. ಹಂಗೆ ನಾವು ಸಂಜೆನ ಕಿರಿಕಿರಿ ಮಾಡ್ಕೊಂಡು ಇರ್ತೀವಿ. ಅದ್ರಾಗ ಮತ್ತೆ ಇದೊಂದು ಈ ಥರ ಕಿರಿಕಿರಿಗಳು ಆದವು ಅಂತಂದ್ರೆ ನನಗೆ ಮತ್ತು ಏನು ಬಿ ಪಿ ಶುಗರ ಕೊಟ್ಬಿಡ್ತಾವೆ ರೀ ಒಣ ಟೆನ್ಷನ್ಗೆ ಮಾಡ್ಕೊಂಡು, ಹಾಂ ಒನ್ ಟೆನ್ಷನ್ ಮಾಡಿಕೊಂಡು. ಹಾಗಾಗಿ ನಾನು ಬೇರೆ ಜಾಗ ನೋಡ್ಬೇಕಂತ ನಿರ್ಧಾರ ಮಾಡೀನಿ ರೀ. ಹೇಳೀನಿ ರೀ ಒಂದು ಸ್ವಲ್ಪ ಮೂರು ನಾಲ್ಕು ಜನಕ್ಕೆ, ಬೇರೆ ಬೇರೆ ಕಡೆ ಊರವ್ರು ಬರ್ತಿರ್ತಾರಲ್ಲ, ಕಾಲೇಜ್ ಸ್ಟೂಡೆಂಟ್ ಆಗಿರ್ಬೋದು, ಈ ಈ ಥರ ಸರ್ಸ್ ಆಗಿರ್ಬೋದು, ಪರಿಚಯದವ್ರಿಗೆಲ್ಲ ಹೇಳೀನಿ ರೀ. ಎಲ್ಲಾರ ಒಂದು ಒಳ್ಳೆಯ ಊರಲ್ಲಿ ಅಥವಾ ಎಲ್ಲಾರ ಒಂದು ಬೇರೆ ಸರ್ಕಲಲ್ಲಿ ಎಲ್ಲ ವ್ಯವಸ್ಥೆ ಇರೋದನ್ನು ನೋಡಿ ಮಾಡ್ಬೇಕಂತ ಪ್ಲಾನ್ ಮಾಡಾಕತ್ತೀನಿ ರೀ. ಪ್ಲಾನ್ ಮಾಡಾಕತ್ತೀನಿ ಖರೆ, ಕೈಯಾಗ ಬಜೆಟ್ ಇಲ್ಲ, ಮತ್ತೆಲ್ಲಾರ ಲೋನ್ ಮಾಡ್ಬೇಕು. ಈಗ ನಾವೆಲ್ಲ ಒಂದು ಅಂಗಡಿ ಮಾಡ್ತೀವಿ ಅಂತಂದ್ರೂ ಒಂದು ಲಕ್ಷ ರೂಪಾಯಿ ಖರ್ಚು ಬೇಕಾಗತ್ತೈತೆ ರೀ ನಮಗೀಗ. ಒಂದು ಹೊಸ ಕೌಂಟ್ರ್ ತರಬೇಕು, ಜಾಗ ಹುಡುಕ್ಬೇಕು, ಆ ಜಾಗದವ್ರಿಗೆ ಅಡ್ವಾನ್ಸ್ ಕೊಡಬೇಕು, ಆಮೇಲೆ ಮತ್ತು ಹೊಸ ಮೆಟೀರಿಯಲ್ಸ್ ಎಲ್ಲ ತೊಗೋಬೇಕು, ಈ ಕಡೆಯಿಂದ ಆ ಕಡೆ ಶಿಫ್ಟಿಂಗ್ ಆಗೋದು, ಮತ್ತು ಮನೆ ಒಂದು ಈ ಕಡೆ ಚೇಂಜ್ ಮಾಡೋದು, ಎಲ್ಲ ಇಷ್ಟೆಲ್ಲ ಇರ್ತಾವೆ ರೀ. ಆದರೂ ಮತ್ತು ಈ ಥರ ಕಿರಿಕಿರಿ ಆದ್ರೆ ಏನು ಮಾಡೋಕ್ಕಾಗುತ್ತೆ ಹೇಳ್ರಿ. ಅದ್ರ ಸಂಬಂಧ ಬೇರೆ ಕಡೆ ಹೋಗ್ಬೇಕಂತೇಳಿ ನಿರ್ಧಾರ ಮಾಡಿ ನೋಡಿರಿ. ಬೇರೆ ಕಡೆ ಅಂಗಡಿ ಹುಡುಕಾಕತ್ತೀವಿ ನೋಡಿರಿ. ಇನ್ನು ಇವತ್ತಿಂದ ಚಾಲು. ಇನ್ನು ಎಲ್ಲಿ ಇದು ಸುಮ್ಮನೆ ಇದು ಬೇಡ ಬೇಡ, ದಿನ ಒಂದೊಂದು ಸೋಗು ಬರಾಕತ್ತವು. ಆಮೇಲೆ ನಿನ್ನೆ ಒಂದಿನ ನೋಡಿರಿ, ಸುಮ್ಮನೆ ಟೆನ್ಷನ್ ಮಾಡ್ಕೊಂಡು ಮನ್ಯಾಗ ಕೂತ್ಕೊಂಡು ಎಲ್ಲೆಲ್ಲೂ ಹೋಗಿಲ್ಲ, ಒಂದಿನ ಹಂಗೆ ಹಾಳು ಮಾಡಿಬಿಟ್ನೋ ಅನ್ಸಾಕತೈತೆ ನನಗೆ. ಎಷ್ಟು ದಿನ ಎಷ್ಟು ಇಂಪಾರ್ಟೆಂಟ್ ಇರುತ್ತೆ ರೀ ಒಂದೊಂದು ಗಳಿಗೆನ ಒಂದೊಂದು ಅಮೂಲ್ಯವಾದ ಟೈಮ್ನ ವೇಸ್ಟ್ ಮಾಡಾಕತ್ತೀನಿ ನಾನು ಈ ಥರ ಒಣ ಟೆನ್ಷನ್ಗೆ. ಈ ಕಡೆ ಮನೆ ಟೆನ್ಷನ್ ಹಿಂಗೆ, ಈ ಕಡೆ ಅಂಗಡಿ ಟೆನ್ಷನ್ ಹಿಂಗೆ, ಏನು ಮಾಡಬೇಕು ಅಂತ ತಿಳಿದಂಗೆ ಆಗ್ಬಿಡ್ತು ಒಂದೊಂದು ಸಲ. ಆಮೇಲೆ ಇಂಥವು ನನಗೆ ಕಾಡ್ತತೆ ಏನು ಎಲ್ಲರಿಗೂ ಹಿಂಗೈತೆ, ಅದೊಂದು ನನಗೆ ಕಾಡಾಕತೈತೆ ನೋಡಿರಿ.
ನೋಡಿರಿ, ನಾನಂತೂ ಮನೆ ಸುದ್ದಿ ಅಂತ ಏನು ಮಾತಾಡ ಮಾತಾಡೋಕೆ ಹೋಗೋದಿಲ್ಲ ರೀ. ಯಾಕಂದ್ರೆ ನಿಮಗೂ ಅದ ದಿನ ಅದನ್ನು ಕಿರಿಕಿರಿ ಕೇಳಿ ಕೇಳಿ ನಿಮಗೂ ಬೇಜಾರು ಬರೋದು ಬೇಡ. ಹಾಗಾಗಿ ನನ್ನ ಅಂಗಡಿ ಸುದ್ದಿನ ನಾನು ಹೇಳ್ಕೊಳಕತ್ತೀನಿ. ಈಗ ನೋಡಿರಿ, ಕೆಟ್ಟ ಬಿಸಿಲೈತಿ. ಬಿಸಿಲಾಗ ಹೆಂಗಾರ ನಿಂದಿರ್ಬೋದು ರೀ ಬೇಕಾದ್ರೆ. ಜಾಸ್ತಿ ಬಿಸಿಲು ಆತಂದ್ರೆ ಒಳಗಡೆ ಶೆಟ್ರ್ ಒಳಗೆ ಕುಂದಿರ್ಬೋದು. ಆದ್ರೆ ಮಳೆ ಬಂತಂದ್ರೆ ಎಲ್ಲ ಸಕ್ರೆ ಗಿಕ್ರೆ ಹೊರಗೆ ಇಟ್ಟಿರ್ತೀವಿ, ವಿಮಲ್ ಪ್ಯಾಕೆಟ್ ಎಲ್ಲ ಹೊರಗೆ ಹಾಕಿರ್ತೀವಿ. ಆಮೇಲೆ ನೀರು ಜೋರು ಮಳೆ ಬಂದ್ರೆ ಆ ಕಡೆ ಆ ಕಡೆ ಸಿಡಿತಾವಂತ ಗೊತ್ತಾಗಂಗಿಲ್ಲ. ಒಲೆ ಮೇಲಾದರೂ ಬೀಳ್ಬೋದು, ಏನು ಬೇಕಾದ್ರೆ ಆಗ್ಬೋದು, ಎತ್ತಾಗ ಬೇಕಾದ್ರೆ ನಿಮ್ಮ ಮಳೆ ಶ್ ನೀರು ಸಿಡಿಬೋದು. ಹಾಗಾಗಿ ಹಾಗಾಗಿನ ಸ್ವಲ್ಪ ಭಯ ಆಗ್ತದೆ ರೀ. ಮ್ಯಾಲೆ ಏನರ ತಾಡ್ಪಲ್ ಗಿಡ್ಪಲ್ ಕಟ್ಬೇಕಂದ್ರೆ ಗಾಳಿ ಆ ನಮ್ನೆ ಗೊತ್ತೈತಲ್ಲ ರೀ. ಈಗ ಆಷಾಢ ಗಾಳಿ ದಡಲ್ ಬಡಲ್ ಅಂತ ಕಿತ್ಕೊಂಡು ಹೋಗೋದು ರೀ. ಹಾಳಿ ಕಟ್ಟಿದ್ರೆ, ತಾಡ್ಪಲ್ ಅಂತ ಏನಾರ ಕಟ್ಟಿದ್ರೆ.